ಈ ದಿನ ಒಂದು ಸುದಿನ. The Mysore Silk Cloth Merchant Cooperative Bank Limited ಈಗ ಒಂದು ನೂತನ ಇನಿಷಿಯೇಟಿವ್ ತಗೊಂಡು ನಮ್ಮ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಿ ಹೆಸರು ಅದರ ಜೊತೆ ಸೇರಿ ಇವತ್ತು ಒಂದು ಹೊಸ ಬ್ರ್ಯಾಂಡಿಂಗ್ ಜೊತೆ, ಒಂದು ಹೊಸ ವಿಷನ್ ಇಟ್ಕೊಂಡು, ಹೊಸ ಮಿಷನ್ ಅಂಡ್ ಗೋಲ್ಸ್ ಇಟ್ಕೊಂಡು ಈ ದಿನ ಇದರ ಒಂದು ಹೊಸ ಪ್ರಾರಂಭ ಆಗ್ತಾ ಇದೆ. ವರ್ಷದ ಕೊನೆಯ ದಿನ ಆದರೂ ಕೂಡ ಒಂದು ವಿಜೃಂಭಣೆ ಆಗಿರುವಂತಹ ಒಂದು ವಿಷನ್ ಇಂದ ನಾವು ಈ ವರ್ಷವನ್ನ ಎಂಡ್ ಮಾಡ್ತಿರುವಂಥದ್ದು ಒಂದು ಬಹಳ ಸಂತೋಷದ ವಿಷಯ. ವೇದಿಕೆ ಮೇಲೆ ಇರುವಂತಹ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಪಿ.ಸಿ. ಮೋಹನ್ ಅವರೇ, ಡಿ.ಎಸ್. ಅರುಣ್ ರವರೇ, ತೇಜಸ್ವಿ ಸೂರ್ಯರವರೇ ಮತ್ತು ಈ ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರುವ ಎಲ್ಲ directors, share holders and citizens of Karnataka. ನಮ್ಮ ದೇಶದಲ್ಲಿ ಫೈನಾನ್ಷಿಯಲ್ ಬ್ಲಡ್ ಲೈನ್ ಅಂತ ಹೇಳಿದ್ರೆ cooperative banks and cooperative societies. ಯಾರಿಗೆ ಫಾರ್ಮಲ್ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಅವಕಾಶ ಅಷ್ಟು ಈಸಿಯಾಗಿ ಸಿಗಲ್ವೋ, for various reasons, cooperative societies and banks ಇವರಿಗೆ ಇವರ ಮನೆಗಳಲ್ಲಿ ಪ್ರತಿನಿತ್ಯದ ದೀಪಜ್ಯೋತಿಯಾಗಿದೆ.
ಸ್ವಾಗತ ಕೋರೋಣ. ಹಾಗಾಗಿ ಈ ಬ್ಯಾಂಕಿಗೆ ಹೆಸರಿನ ಬದಲಾವಣೆ ಅನಿವಾರ್ಯ ಆಯಿತು, ಅವಶ್ಯನೂ ಆಗಿತ್ತು. ಹಿನ್ನೆಲೆಯಲ್ಲಿ ಒಂದು ಚಿಕ್ಕ ಅಂಕಿ ಸಂಖ್ಯೆಗಳನ್ನ ಕೊಡ್ತೇನೆ. ಕರ್ನಾಟಕ ರಾಜ್ಯದಲ್ಲಿ 257 ಅರ್ಬನ್ ಬ್ಯಾಂಕ್ಗಳಿದ್ದಾವೆ, 257 ಕೋಆಪರೇಟಿವ್ ಬ್ಯಾಂಕ್ಗಳಿದ್ದಾವೆ. ಅದರಲ್ಲಿ 4 ಸೌಹಾರ್ದ ಬ್ಯಾಂಕ್ಗಳಿದ್ದಾವೆ, 11 ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿದ್ದಾವೆ. ಇನ್ನು ಉಳಿದಂಥ ಎಲ್ಲನೂ ಕೂಡ ಸಾಮಾನ್ಯ ಬ್ಯಾಂಕ್ಗಳಿದ್ದಾವೆ. ಎಲ್ಲ ಬ್ಯಾಂಕ್ಗಳು ಕಾರ್ಯನಿರ್ವಹಿಸ್ತಾರೆ, ಆದರೆ ಕೆಲವು ಬ್ಯಾಂಕ್ಗಳು ಮಾತ್ರ ನಮ್ಗೆ ಎದ್ದು ಕಾಣುತ್ತೆ, ಬಹಳ ಚೆನ್ನಾಗಿ ಕೆಲಸ ಮಾಡ್ತೇವೆ ಅಂತ. ಕೆಲವು ಬ್ಯಾಂಕ್ಗಳು ಮತ್ತೆ ಕಾಣುತ್ತೆ ಏನೋ ಸಂಕಷ್ಟದಲ್ಲಿದ್ದಾಗ. ಆದರೆ ಇಷ್ಟರ ಮಧ್ಯದಲ್ಲಿ ನಮ್ಮೆಲ್ಲ ಷೇರುದಾರರಿಗೆ, ಸದಸ್ಯರಿಗೆ, ಠೇವಣಿದಾರರಿಗೆ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ಬ್ಯಾಂಕ್ ಇದೆ. ಈ ಬ್ಯಾಂಕ್ ಹೊಸ ಹೆಸರಿನಲ್ಲಿ ಇವತ್ತು ನಿಮ್ಮ ಮುಂದೆ ಬರ್ತಾ ಇದೆ.
ವ್ಯಾಪಾರ ನಡೀತಿದೆ, ವ್ಯಾಪಾರ ನಡೀತಾ ನಡೀತಾ ಹೊಸ ಹೆಸರಾಗಬೇಕಾಗಿತ್ತು. ಬಂಧುಗಳೇ, ಇವತ್ತಿನ ದಿನ ಬಂಧುಗಳೇ, ಇಷ್ಟು ಬೃಹತ್ತಾದ ಆಸೆಯನ್ನು ಇಟ್ಕೊಂಡು ನಾವು ಈ ಸಂಸ್ಥೆನ ಬೆಳೆಸಲಿಕ್ಕೆ ಮುಂದೆ ಬಂದಿದ್ದೀವಿ. ಇದಕ್ಕೆ ಒಂದೇ, ನೀವೆಲ್ಲ ನಮ್ಮ ಜೊತೆಗಿದ್ದೀರಾ ಅಂತೇಳಿ ನಿಮ್ಗೆ ಅನ್ನಿಸ್ಬೋದು, ಈಗಾಗಲೇ ನಾವು ಬೇರೆ ಬೇರೆ ಬ್ಯಾಂಕಲ್ಲಿ ಇದ್ದೀವಿ ಅಂತ. ಯಾವುದೇ ಬ್ಯಾಂಕಲ್ಲಿರಿ, ಎಲ್ಲೇ ಇರಿ, ಒಂದು ಸಲ ಒಂದು ಕಡೆ ನಿಮ್ಮ ಮನಸ್ಸಲ್ಲಿರಲಿ, ಇದು ನಮ್ಮ ಮಗು ಅಂತ ಹೇಳಿ, ಇದು ನಮ್ಮ ಬ್ಯಾಂಕ್ ಅಂತಿರಲಿ, ವಾಸವಿ ಬ್ಯಾಂಕ್ ನಮ್ಮ ಬ್ಯಾಂಕ್ ಅಂತ ನಿಮ್ಮ ಮನಸ್ಸಲ್ಲಿ ಬಂದರೆ ಈ ಸಂಸ್ಥೆ ಬೆಳೀಲಿಕ್ಕೆ ಹತ್ತಾರು ವರ್ಷ ಬೇಕಾಗಲ್ಲ, ಕೆಲವಾರು ವರ್ಷದಲ್ಲಿ ಇದನ್ನು ಬೆಳೆಸ್ತೀವಿ ನಾವು. ಬಂಧುಗಳೇ, ಈ ಬ್ಯಾಂಕ್ ವಾಸವಿ ಬ್ಯಾಂಕ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ, ನಿಮ್ಮ ಮನೆ ಅಂಗಳದಲ್ಲಿ ಬರ್ತಿದೆ ಇವತ್ತಿನ ದಿನ. ಇದನ್ನು ಬೆಳೆಸುವಂಥ ಜವಾಬ್ದಾರಿ ನಿಮ್ಮದಿದೆ. ನಿಮ್ಮೆಲ್ಲರ ಸಹಕಾರ ಸದಾಕಾಲ ಈ ಬ್ಯಾಂಕಿನ ಜೊತೆಗಿರುತ್ತೆ. ಸದಾಕಾಲ ನೀವು ನಮ್ಮ ಜೊತೆಗಿರ್ತೀರ. ಪ್ರತಿಯೊಬ್ಬರು ಸದಸ್ಯರಾಗಿ, ಪ್ರತಿಯೊಬ್ಬರು ಡಿಪಾಸಿಟ್ ಇಡಿ, ಪ್ರತಿಯೊಬ್ಬರು ಯಾರು ನೀವಾದರೂ ಸಾಲ ತಗೊಳ್ಳಿ, ಸಾಲ ಬೇಕಂತ ಒಳ್ಳೆ ಕಸ್ಟಮರ್ ಸಾಲಕ್ಕೂ ಕಳಿಸಿ. ಈ ಬ್ಯಾಂಕ್ನ ನಾವು ಸೇರಿ ಬೆಳೆಸೋಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಬ್ಯಾಂಕಿನ ಬಗ್ಗೆ ತಮ್ಮ ಮುಂದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಹೇಳಿದ್ರೆ ಇವತ್ತು ಏನು ವಿಷನ್ ಪ್ರೆಸೆಂಟ್ ಮಾಡಿದ್ರು ಅದು ಇನ್ನೊಂದು 2 ವರ್ಷದ ಬೇಗನೆ ಆ ವಿಷನ್ ಕಂಪ್ಲೀಟ್ ಆಗಲಿ ಅನ್ನುವಂಥ ನಮ್ಮ ಆಶೀರ್ವಾದ, ಭಗವಂತನಲ್ಲಿ ಪ್ರಾರ್ಥನೆ. ಅಂಡ್
ಕ್ಷೇತ್ರದಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಬಂದಿದ್ದೀವಿ. ಅವೆನ್ಯೂ ರಸ್ತೆಯ ಹಾಸ್ಪಿಟಲ್.
ಶ್ರೀ ಎನ್ ಎಸ್ ಶ್ರೀನಿವಾಸ ಮೂರ್ತಿ ಅವರು ನೆನಪಿನ ಕಾಣಿಕೆಯನ್ನು ಸಮರ್ಪಣೆ ಮಾಡಬೇಕು. ಶ್ರೀ ಎನ್ ಎಸ್ ಶ್ರೀನಿವಾಸ ಮೂರ್ತಿ ಅವರು ನೆನಪಿನ ಕಾಣಿಕೆಯನ್ನು ಸಮರ್ಪಣೆ ಮಾಡಬೇಕು.
56 ವರ್ಷಗಳ ಕಾಲ, 56 ವರ್ಷಗಳ ಕಾಲ ವಾಸವಿ ಸಿಲ್ಕ್ ಕ್ಲಾತ್ ಮರ್ಚೆಂಟ್ಸ್ ಕೋಆಪರೇಟಿವ್ ಬ್ಯಾಂಕ್ ಅನ್ನು.